ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಕುರಿ ಫಾರಂ. ಇವತ್ತು ಸೋಲಾಪುರ ಬಂದೀನಿ. ಸೋಲಾಪುರಿಂದ ಇವತ್ತು ಏನಾಯಿತು, ಅದು ಚಿತ್ರದುರ್ಗದಿಂದ ಒಂದು ಪಾರ್ಟಿ ಬಂದಿದ್ದು. ಅವ್ರಿಗೆ ಟೋಟಲ್ ಥರ್ಟಿ ಏಯ್ಟ್ ಪೀಸ್ ಬೇಕು. ಸೊ ಸಲುವಾಗಿ ಚಿತ್ರದುರ್ಗದಿಂದ ಬಂದಿದ್ದು. ಅವ್ರು ಹದಿನೈದು ದಿನ ಮೊದಲೇ ಅರವತ್ತು ಸಾವಿರ ಹಾಕಿದ್ದು. ಬನ್ನಿ ಅವ್ರಿಗೆ ಕೇಳ್ತೀನಿ ಅವ್ರಿಗೆ ಮಾಲ್ ಹೆಂಗೆ ಇಷ್ಟ ಆಗಿದೆ. ಮತ್ತು ಟೋಟಲ್ ಅದು ಪ್ರೆಸೆಂಟ್ ಐವತ್ತೈದು ಐವತ್ತಿಗೆ ಅವರು ಎಲ್ಲರೂ ಒಳಗೆ ಹಾಕ್ತೀನಿ, ಅವ್ರು ಸೆಲೆಕ್ಷನ್ ಮಾಡಿ ಒಳಗೆ ಆಗ್ತದೆ. ನಿಮಗೆ ಎಲ್ಲ ವಿಡಿಯೋಗೆ ತಿಳಿಸ್ಕೊಡ್ತೀನಿ. ನಮಸ್ತೆ ಸರ್.
ಸರ್ ನಮಸ್ಕಾರ.
ಸರ್ ನಿಮ್ಮ ಪರಿಚಯ ಕೊಡಿ, ನಿಮ್ಮ ಹೆಸರು ಏನದ?
ಸರ್ ನಮ್ಮ ಚ ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು ತಾಲೂಕು.
ಹೌದು ಸರ್.
ನಮ್ಮ ಹೆಸರು ಕೆಂಚಣ್ಣ ಅಂತ ಹೇಳಿ.
ಹ್ಞೂ ಹ್ಞೂ
ನಾವು ಹದಿನೈದು ದಿವಸ ಮುಂಚೆನೇ ನಾವು ಬುಕ್ ಮಾಡಿದ್ವಿ.
ಎಷ್ಟು ಅಮೌಂಟ್ ಆಗಿದ್ದು?
ಅರವತ್ತು ಸಾವಿರ ಕೊಟ್ಟು ಅರವತ್ತು ಸಾವಿರ ಅಮೌಂಟ್ ಹಾಕಿ ಬುಕ್ ಮಾಡಿದ್ವಿ.
ಹ್ಞೂ ಸರ್.
ಮತ್ತೆ ಒಂದು ಮೂವತ್ತೈದು ಬೇಕಿತ್ತು ನಮಗೆ.
ಹ್ಞೂ
ನಾವೀಗ ಬಂದು ಸೆಲೆಕ್ಟೆಡ್ ಮಾಡ್ತಾಯಿದ್ವಿ. ಐವತ್ತು ಇದ್ದಾವೆ.
ಹಾಂ,
ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ, ಒಳ್ಳೆ ನೀಟಾಗಿ ಎಲ್ಲವನ್ನು ಇದು ಮಾಡ್ತಾರೆ. ಅದರಲ್ಲಿ ಆ ಮೂರು ಓತುಗಳನ್ನು ಇದು ಮಾಡ್ತಾಯಿದ್ವಿ. ಅಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ. ಭಾಳ ಚೆನ್ನಾಗಿದೆ ಸರ್ ಇಲ್ಲಿ.
ಎಲ್ಲರೂ ಅವ್ರಿಗೆ ಚಾಯ್ಸ್ ಮಾಡಿ ತೊಗೊಂಡು ಹೋಗ್ಬೇಕು. ನಮ್ಮ ಕಡೆ ಈ ಥರ ಇರ್ತದ, ಈ ಥರ ಇಲ್ಲ ಅವ್ರು ಬಂದಿದ್ದು. ಯಾರು ಕರ್ನಾಟಕ ಮೂಲ್ಯ ಬೇರೆ ಯಾವ ಡಿಸ್ಟಿಕ್ಗೆ ಬರಬೇಕು, ಇಲ್ಲೇ ಎಲ್ಲರೂ ಚಾಯ್ಸ್ ಮಾಡಿ ತೊಗೊಂಡು ಹೋಗ್ಬೇಕು. ಅವರು ನಮ್ಮ ರೆಸ್ಪಾನ್ಸಿಬಿಲಿಟಿ, ಮನಿತನ ತಂದು ಕೊಡಬೇಕು, ನಮ್ಮ ಜವಾಬ್ದಾರಿ. ಓಕೆನಾ? ಅದು ಈ ಥರ ಯಾರಿಗೆ ಬೇಕಂದ್ರೆ ಅದು ಬಿಟ್ಟು ಬೇರೆ ಬ್ರೀಡು ಬೇಕು, ನಾವು ನಂಬರ್ಗೆ ಸಂಪರ್ಕ ಮಾಡಿ.
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಚಿತ್ರದುರ್ಗ ಜಿಲ್ಲೆಯ ರೈತರು ಟೋಟಲ್ ಆಗಿ ಮೂವತ್ತೆಂಟು ಉಸ್ಮಾನಾಬಾದ್ ಮೇಕೆಗಳು ಖರೀದಿಸಿದ್ದಾರೆ ಅವರು. ಅವರೇ ಸ್ವತಃ ನೋಡಿ, ಅವರೇ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದರೆ ಪ್ರೆಗ್ನೆನ್ಸಿ ಇದೆ ಇಲ್ವಾ, ಸೊ ಯಾವ ಥರ ಏನಾದರೂ ಸಿಂಪ್ಟಮ್ಸ್ ಇದೆಯಾ, ಸೊ ಎಲ್ಲ ನೋಡಿ ಅವರೇ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರಂತೆ. ಸುಮಾರು ಜನ ಮಳೆಗಾಲದಲ್ಲಿ ರೈತ ಬಾಂಧವ್ರು ಏನು ಮಾಡ್ತಾರೆ ಅಂದರೆ ಬೇಸಿಗೆಯಲ್ಲಿ ಅಷ್ಟೇ ಜಾಸ್ತಿ ಸಾಕಾಣಿಕೆ ಮಾಡ್ತಾರೆ. ಮಳೆಗಾಲ ಬಂದ ತಕ್ಷಣ ರೋಗ ಬಾಧೆ ಜಾಸ್ತಿ, ಈ ಮೇಕೆಗಳೆಲ್ಲ ರೋಗ ಅಂದರೆ ಸಿಂಪ್ಟಮ್ಸ್ ಜಾಸ್ತಿ ಬರುತ್ತೆ. ಸೊ ಲೂಸ್ ಮೋಷನ್ ಆಗಿರ್ಬೋದು, ಬೇಗ ಡೆತ್ ಆಗೋದಾಗಿರ್ಬೋದು ಅಂತೇಳಿ ರೈತ ಬಾಂಧವರು ಸಾಕಾಣಿಕೆ ಮಾಡೋಕೆ ಹಿಂದೇಟ್ ಹಾಕ್ತಾರೆ. ಬಟ್ ಉಸ್ಮಾನಾಬಾದ್ ತಳಿ ಅಂತಂದರೆ ಒಂಥರ ಜವಾರಿ ಥರ ಲೆಕ್ಕಕ್ಕೆ ಅದನ್ನು. ಸೊ ನಿಮಗೆ ಮೂರು ಮರಿ ಕೊಡುತ್ತೆ, ನಮ್ಮ ಲೋಕಲ್ ಥರನೇ ಇರುತ್ತೆ. ಸುಮ್ನೆ ಯಾವುದೇ ವೆದರ್ ಇರಲಿ, ಮಳೆ ಇರಲಿ, ಚಳಿ ಇರಲಿ, ಬೇಸಿಗೆ ಕಾಲ ಇರಲಿ, ಎಲ್ಲ ಸಮಯದಲ್ಲೂ ಹೊಂದ್ಕೊಳ್ಳುವಂಥ ತಳಿ ಇದನ್ನು. ಬಟ್ ಸಾಕಾಣಿಕೆ ಮಾಡೋದೇ ಒಂದು ಇಂಪಾರ್ಟೆಂಟು. ಸೊ ಕಾಲು ಕಾಲಕ್ಕೆ ತಕ್ಕಂತೆ ಲಸಿಕೆ ಎಲ್ಲ ಹಾಕೋದು ಮಾಡೋದು. ಈಗ ನಾವು ಖರೀದಿ ಮಾಡಿದ್ದೀವಿ ದುಡ್ಡು ಕೊಟ್ಟು ಅಂತಂದರೆ ಸೊ ಅದು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಅವರು ಅಷ್ಟೇ ಹೇಳ್ತಾರೆ, ನೀವಿಲ್ಲಿ ತೊಗೊಂಡು ಹೋಗಿ ಬಂದಿದ್ದೀರಾ, ದುಡ್ಡು ಕೊಟ್ಟಿದ್ದೀರಾ ಅಂತಂದರೆ ನೀವು ಪರಿಶೀಲನೆ ಮಾಡಿ ತೊಗೊಂಡೋಗಿ ಅಂತ ಅದನ್ನೇ ಹೇಳ್ತಾರೆ ಅವರು. ನಾವು ಏನಕ್ಕೆ ಇಂಥದ್ದೇ ತೊಗೊಂಡೋಗಿ ಅಂತ ನಾವು ಹೇಳಲ್ಲ. ರೈತರು ಅವ್ರಿಗೆ ಅನುಭವಸ್ಥರನ್ನ ಕರ್ಕೊಂಬಂದು ಅವರೇ ಪರಿಶೀಲನೆ ಮಾಡಿ ನೋಡಿ ತೊಗೊಂಡೋಗ್ಲಿ. ಅದನ್ನು ನಿಮ್ಗೆ ಮೂವತ್ತು ಬೇಕಾಗಿತ್ತಂದರೆ ಐವತ್ತು ಮೇಕೆಗಳನ್ನ ತಂದು ಇಡ್ತಾರೆ ಅವ್ರು ಫಾರ್ಮ್ ಹೌಸಲ್ಲಿ. ಸೊ ಐವತ್ತರಲ್ಲಿ ನೀವು ಮೂವತ್ತು ಚೂಸ್ ಮಾಡ್ಕೋಬೋದು, ಅಥವಾ ಇಪ್ಪತ್ತು ಬೇಕಾದ್ರೆ ನಲ್ವತ್ತು ತಂದು ಇಡ್ತಾರೆ. ಸೊ ನಿಮಗೆ ಅನುಭವಸ್ಥರನ್ನ ಕರ್ಕೊಂಬಂದು ತೊಗೊಳ್ರಿ ಅಂತ ನಾನು ಅದನ್ನೇ ಹೇಳ್ತೀನಿ. ಸೊ ಯಾರಿಗೆ ಬೇಕಾಗಿತ್ತು ಅಂತಂದರೆ ಅದ್ರ ಜೊತೆನೂ ಟ್ರಾನ್ಸ್ಪೋರ್ಟ್ ಅಂತೂ ಫ್ರೀ ಇದೆ. ತೊಗರಿ ಒಟ್ಟಾಗಿರ್ಬೋದು, ಟ್ರೇ ಆಗಿರ್ಬೋದು. ಸೊ ನೋಡಿ ಕಾಣ್ತಿದೆ ಅವ್ರದ್ದೇ ವೆಹಿಕಲಲ್ಲಿ ಏನಂತಂದರೆ ನೀಟಾಗಿ ಇದು ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅವರು. ಸೊ ಅವರು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಯಾರಿಗೆ ಬೇಕಾದ್ರೆ ಡೈರೆಕ್ಟಾಗಿ ಕಾಲ್ ಮಾಡಿ ಅವ್ರಿಗೆ ಬುಕ್ಕಿಂಗ್ ಮಾಡಿ. ಬೇರೆ ತಳಿಗಳು ಬೇಕಾದ್ರೂ ಅವ್ರ ಹತ್ರ ಸಿಗುತ್ತೆ.